ಇನ್ನು DK Shivakumar ಹಿಂದೆ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಈ ಸ್ವಾಮೀಜಿಗಳು ಜ್ಯೋತಿಷಿಗಳು ಯಾರೂ ಕೂಡ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಬೇಡಿ ಅಂತ ಕೈ ಎತ್ತಿ ಅವರು ಬೇಡ್ಕೊಂಡಿದ್ರು. ಆದರೂ ಕೂಡ ಜೈನ ಮುನಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ. DK Shivakumar ಮುಖ್ಯಮಂತ್ರಿ ಆಗುವಂಥದ್ದು ನನ್ನ ಕನಸು ಅನ್ನುವಂಥದ್ದು ಜೈನ ಮುನಿಗಳ ಮಾತು. ಮಹಾಮಸ್ತಕಾಭಿಷೇಕದಲ್ಲಿ ಗುಣಧರ ನಂದಿ ಸ್ವಾಮೀಜಿ ಈ ಹೇಳಿಕೆ ಕೊಟ್ಟಿದ್ದಾರೆ. ಪಕ್ಷಕ್ಕೋಸ್ಕರ ದುಡಿದಿರುವಂಥವರು, ಕಷ್ಟಪಟ್ಟಿರುವಂಥವರು, ಅವರು ಮುಖ್ಯಮಂತ್ರಿ ಆಗಬೇಕು, DK CM ಆಗೋದು ನನ್ನ ಕನಸು, ಜೈನ ನಿಗಮ ಸ್ಥಾಪನೆ ಆಗುವಂಥದ್ದು ನನ್ನ ಕನಸು. ಎಷ್ಟೇ ಕಾಟ ಇರಲಿ, ಏನೇ ಸಂಕಟ ಬರಲಿ, ಅವರು CM ಆಗೇ ಆಗ್ತಾರೆ, ಇದು ನಮ್ಮ ಭವಿಷ್ಯವಾಣಿ ಅಂತ ಗುಣಧರ ನಂದಿ ಸ್ವಾಮೀಜಿ ನುಡಿದಿದ್ದಾರೆ.
ಸಮಗ್ರ ಅನುಷ್ಠಾನ ಆಗಿದೆ. 18 ಆಚಾರಗಳು ಕುಯ್ದರ. ಎಲ್ಲ ಆಚಾರಗಳು ಕೈ ಮ್ಯಾಗ ಮಾಡಿ ಇವ ಮುಖ್ಯಮಂತ್ರಿ ಭಾಗಿ ಭವ. ನೋಡ್ರಿ, ಒಂದ ಭವಿಷ್ಯವಾಣಿ ನವಗ್ರಹ ತೀರ್ಥದಿಂದ ಮಾಡ್ತಾ ಇದ್ದೇನೆ. ಇವ್ರಿಗೆ ಎಷ್ಟು ಕಾಟಿರ್ಲಿ, ಎಷ್ಟು ಸಂಕಟ ಇರ್ಲಿ, ಈ ಕಾಲ ಭೂಮಿಯಲ್ಲಿ ಈ ಸಮಯದಲ್ಲಿ ಒಂದು ನುಡಿವನ್ನು ನೀಡ್ತಾನೋ ಮುಖ್ಯಮಂತ್ರಿ ಆಗೇ ತೀರ್ತಾರು DK Shivakumar. ಯಾಕಂದ್ರೆ ಇವ್ರು ಏನು ಕಷ್ಟಪಟ್ಟಿದಾರ, ಇವ್ರೇನು ಶ್ರಮ ಪಟ್ಟಿದಾರ, ಇವ್ರೇನು ತಮ್ಮ ಕಾಂಗ್ರೆಸ್ಗೆ ಜೀವನ ಕೊಟ್ಟಿದಾರ, ಅದು ಯಾರು ಕರ್ನಾಟಕ ಜನ ಮರೆಯೋದು ಸಾಧ್ಯ ಇಲ್ಲ. ನಮ್ಮ ಕನಸಿದೆ, ನಮ್ಮ ಒಮ್ಮೆ ಮುಖ್ಯಮಂತ್ರಿ ಇದ್ದಂತ DK Shivakumar ಅವರಾಗಬೇಕು. ನವಗ್ರಹ ಅನುಷ್ಠಾನ ಆಗಿದೆ. 18 ಆಚಾರಗಳು ಕುಯ್ದರ. ತಥಾಸ್ತು ಅಂತ ಎಲ್ಲರೂ ಆಚಾರಗಳು ಆಶೀರ್ವಾದ ಎರಡೂ ಕೈ ಮೇಲೆ ಮಾಡಿ ಎಲ್ಲ ಆಚಾರಗಳ ಕೈ ಮ್ಯಾಗ ಮಾಡಿ ಇವ ಮುಖ್ಯಮಂತ್ರಿ ಭಾಗಿ ಭವ, ಮುಖ್ಯಮಂತ್ರಿ ಭಾಗಿ ಭವ, ಮುಖ್ಯಮಂತ್ರಿ ಭಾಗಿ ಭವ ಇದ್ದಂತ ಇವರು ಮುಂದಿನ ಸಮಯದಲ್ಲಿ.
ಇನ್ನು ನಿನ್ನೆ ಕೂಡ ಈ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ DK Shivakumar ಅನ್ನುವಂಥ ಘೋಷಣೆಗಳು ನಿನ್ನೆ ಮೊಳಗಿದ್ದು. ಯಾಕಂದರೆ ನಿನ್ನೆ ಏನು ಈ ಗಾಂಧಿ ಸಮಾವೇಶ ಇತ್ತು, ಅಲ್ಲೂ ಕೂಡ DK ಮುಂದಿನ CM ಅಂತ ಕಾರ್ಯಕರ್ತರೆಲ್ಲರೂ ಕೂಡ ಕೂ ಹಾಕಿದರು. ಅದಾದ ಮೇಲೆ ಗುಣಧರ ನಂದಿ ಮಹಾರಾಜ್ ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ನಿನ್ನೆ ನಾವು ಎರಡೂ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಒಂದು ಕಡೆಗೆ ಫೋಟೋ ಹಿಡಿದು DK Shivakumar ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಹಾಕ್ತಿರುವಂಥದ್ದು, ಇನ್ನೊಂದು ಕಡೆಗೆ ಗುಣಧರ ನಂದಿ ಸ್ವಾಮೀಜಿ ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಹೇಳಿರೋದು, ಅದು ನಮ್ಮ ಕನಸು ಅಂತ ಕೂಡ ಸ್ವಾಮೀಜಿ ಹೇಳಿರೋದು.
ಸಾಮಾನ್ಯವಾಗಿ ಜೈನ ಮುನಿಗಳು ಈ ರೀತಿ ಹೇಳಲ್ಲ, ಅವ್ರಿಗೇನಾದರೂ ಅಂದ್ರೆ ನಮ್ಮ ಆಶೀರ್ವಾದ ಇದೆ ಅಂತ ಮಾತ್ರ ಹೇಳ್ತಾರೆ. ಆದರೆ ಈ ನಮ್ಮೆಲ್ಲ ಸ್ವಾಮಿಗಳ ಆಶೀರ್ವಾದ ಇದೆ ಅಂತ ಕೈ ಎತ್ತಿ ನುಡಿದಿರುವಂಥ ಮಾತಿದೆಯಲ್ಲ ಗುಣಧರ ನಂದಿ ಮಹಾರಾಜದು, ಅದು ಅವರ ಕನಸು ಕೂಡ ಹೌದಂತೆ.